ಮಾಡಿದ್ವಿ ಅದಕ್ಕೆಲ್ಲ ಬಿ ಕೆ ಪಿ ಎಸ್ ಸೊಸೈಟಿಗಳಿಗೆ ಚೇರ್ಮನ್ಗಳಾಗಿರ್ಬೋದು ಸರ್ವ ಆಡಳಿತ ಮಂಡಳಿಗೆ ಕರೆದು ಅವರ ಒಂದು ಸಮಸ್ಯೆಗಳನ್ನೇ ಒಂದು ಚಿಂತನೆ ಮಾಡುವಂಥ ಪರಿಶೀಲನೆ ಮಾಡಿ ಅದಕ್ಕೆ ಪರಿಹಾರ ಕೊಡುವಂಥ ನಿಟ್ಟಿನಲ್ಲಿ ಅವತ್ತು ಸಭೆಯನ್ನು ಕರೆದಿದ್ವಿ ಅವ್ರಿಗೆ ಅತಿ ಯಶಸ್ವಿಯಾಗಿ ತಾವೆಲ್ಲರೂ ನೋಡಿದಂಗೆ ಅತಿ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆದಿ ಈಗ ನೂತನ ಮಾನ್ಯ ಅಧ್ಯಕ್ಷರು ಅಣ್ಣಸಾಬ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಹೊಸ ನಿರ್ದೇಶಕ ಮಂಡಳಿ ಆಯ್ಕೆ ಆದಮೇಲೆ ಎಲ್ಲರೂ ಪ್ರತಿ ತಾಲೂಕಿಗೆ ಹೋಗಿ ಅವರು ಅಲ್ಲಿನ ಕುಂದು ಕೊರತೆಗಳನ್ನ ನಿವಾರಣೆ ಮಾಡುವಂಥ ನಿಟ್ಟಿನಲ್ಲಿ ಎಲ್ಲ ಕಡೆ ಒಂದು ಪ್ರವಾಸವನ್ನು ಮಾಡ್ತಿದ್ದಾರೆ ಓಕೆ ಆ ನಿಟ್ಟಿನಲ್ಲಿ ಇವತ್ತು ವಿಶೇಷವಾಗಿ ಬೆಳಗಾವಿ ತಾಲೂಕಿನ ನಿರ್ದೇಶಕಕ್ಕೆ ಆಯ್ಕೆ ಆಗಬೇಕಾದ್ರೆ ಅಧ್ಯಕ್ಷ ಧನಾಸಾಬ್ ಜಿಲ್ಲೆ ಅವರಾಗಿರ್ಬೋದು ಅಡಗಾವಿ ಮತಕ್ಷೇತ್ರ ಶಾಸಕರಾದಂಥ ಮಲ್ಸನ್ ಜನ್ಗಡ್ ಅಬ್ಬವರಾಗಿರ್ಬೋದು ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳಂತಹ ತಂದೆ ಸತೀಶ್ ಶಾರ್ಕರ್ ಇವೆಲ್ಲರ ಒಂದು ಸಹಕಾರದೊಂದಿಗೆ ಒಂದು ಕಿರಿಯ ವಯಸ್ಸಿನಲ್ಲಿ ಇವತ್ತು ಈ ಸ್ಥಾನಕ್ಕೆ ಜವಾಬ್ದಾರಿ ಒಂದು ಸ್ಥಾನಕ್ಕೆ ಒಂದು ಕಾರ್ಯ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅದರ ಜೊತೆಗೆ ಮೊನ್ನೆ ತಾನೇ ಅಪೆಕ್ಸ್ ಬ್ಯಾಂಕಿನ ಒಂದು ಸಲುವಾಗಿ ಅವರು ಕೂಡ ನಾಮಿನೇಟ್ ಬೆಳಗಾವಿ ಜಿಲ್ಲಾ ವಿದ್ಯಾರ್ಥಿ ಬ್ಯಾಂಕ್ ವತಿಯಿಂದ ಅಪೆಕ್ಸ್ ಬ್ಯಾಂಕಿನ ಒಂದು ಪ್ರತಿನಿಧಿಯಾಗಿ ಕಳಿಸಿದ್ದಾರೆ ಅದಕ್ಕೆ ಎಲ್ಲರೂ ಇವರ ಸಹಕಾರದೊಂದಿಗೆ ಇವತ್ತು ನಾವು ಆ ಕಾರ್ಯವನ್ನ ನಿರ್ವಹಿಸ್ತೇವೆ ಅದಕ್ಕೆ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆ ಸಲ್ಲಿಸಿದೆ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಹೌದು ಯಾಕಂದ್ರೆ ಅಪೆಕ್ಸ್ ಬ್ಯಾಂಕ್ ಅದು ಕೂಡ ಒಂದು ದೊಡ್ಡ ಬ್ಯಾಂಕ್ ಆಗಿರೋ ಕಾರಣಕ್ಕಾಗಿ ಎಲ್ಲ ಒಂದು ಜವಾಬ್ದಾರಿ ಹೆಚ್ಚನಾಗಿದೆ ಆ ಜವಾಬ್ದಾರಿಯನ್ನು ನಾನು ಒಂದು ಸ್ವೀಕಾರ ಮಾಡಿ ಪ್ರಾಮಾಣಿಕವಾಗಿ ಏನೇನು ಸಾಧ್ಯ ಇದೆ ನಮ್ಮ ಬೆಳಗಾವಿ ಜಿಲ್ಲೆ ಬ್ಯಾಂಕ್ ಏನೇನು ಸೌಲಭ್ಯಗಳು ಏನೇನು ಸ್ಕೀಮ್ಗಳು ಸರ್ಕಾರ ವತಿಯಿಂದ ಏನೇನು ತರಲಿಕ್ಕೆ ಆಗುತ್ತೆ ಅದೆಲ್ಲ ಕೂಡ ನಾವು ಪ್ರಾಮಾಣಿಕವಾಗಿ ಹೆಚ್ಚಿನ ಒಂದು ಇದು ಕೊಟ್ಟು ನಾನು ಮಾಡಲಿಕ್ಕೆ ಒಂದು ಪ್ರಯತ್ನ ಯೋಜನೆಗಳು ಅಲ್ಲ ಹೌದು ಸಮಯ ನಾವು ಕೂಡ ಸರ್ಕಾರಿ ಕ್ಷೇತ್ರದಲ್ಲಿ ಹೆಚ್ಚಾನೆಚ್ಚು ಯಾರ್ಯಾರ ಎಕ್ಸ್ಪರ್ಟ್ಸ್ ಇದಾರೆ ಅವ್ರೆಲ್ಲೂ ಸಲಹೆಯನ್ನು ತಗೊಂಡು ಪ್ರತಿಯೊಂದು ಕಡಿಮೆ ಸಮಯದಲ್ಲಿ ಏನು ಹೆಚ್ಚು ಲಾಭ ನಮ್ಮ ಬೆಳಗಾವಿ ಪ್ಯಾಕೆಗೆ ತರಲಿಕ್ಕೆ ಸಾಧ್ಯ ಎಲ್ಲವನ್ನು ತರಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ ಎಲ್ಲರ ಹಿರಿಯ ನಾಯಕರು ಏನೇನು ಚರ್ಚೆ ಮಾಡೋದು ಸದೀಶ್ ಜಾಫರ್ ಆಗಿರ್ಬೋದು ಅಧ್ಯಕ್ಷ ಆಗಿರ್ಬೋದು ಬಸಿಂಗ್ ಜಾರಪುರ ಆಗಿರ್ಬೋದು ಎಲ್ಲ ಸೇರ್ಕೊಂಡು ಅವನ್ನ ಅದ್ನ ಯಾವ ಹೆಸರನ್ನ ತೀರ್ಮಾನ ಮಾಡ್ತಾರೆ ನೋಡನ್ನ ಅದ್ನೆಲ್ಲ ಫೈನಲ್ ಮಾಡ್ತಾರೆ